ನಮಸ್ಕಾರ ಸ್ನೇಹಿತರೆ, ಈ ದಿನ ಮುಂಜಾನೆ ನಮ್ಮೂರಿನ ಶ್ರೀ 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 ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳ ಒಂದು ಆಧ್ಯಾತ್ಮಿಕ ಕೇಂದ್ರ, ಅವರ ashrama ಅಥವಾ ಮಠಕ್ಕೆ ಭೇಟಿ ಕೊಟ್ಟಿದ್ದೀವಿ. ಬನ್ನಿ ಒಂದ್ಸರಿ ಅವರ ಮಠ ಮತ್ತು ಅವರ ಐಕ್ಯ ಸ್ಥಳವನ್ನು ನೋಡೋಣ. ನೋಡಿ ವೀಕ್ಷಕರೇ, ಇದು ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳ ಒಂದು ಆಧ್ಯಾತ್ಮಿಕ ಕೇಂದ್ರ, ಅವರ ashrama. ಸ್ನೇಹಿತರೆ, ಈ ಆಶ್ರಮಕ್ಕೆ 25 ವರ್ಷಗಳು ಕಳೆದಿವೆ. 25 ವರ್ಷಗಳ ಹಿಂದೆ ನೀವು ನೋಡ್ತಿರ್ತಕ್ಕಂಥ ಈ ಸ್ಥಳ ಕಲ್ಲು ಗುಂಡುಗಳಿಂದ ತುಂಬಿದ್ದಂಥ ಒಂದು ಗುಟ್ಟೆ ಆಗಿತ್ತು. ಆ ಒಂದು ಸ್ಥಳಕ್ಕೆ ಶ್ರೀ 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 ಮುರುಘೆ ಸ್ವಾಮೀಜಿಗಳು ಬಂದು ಅವರು ಈ ಒಂದು ಸ್ಥಳವನ್ನು ತಮ್ಮ ಶಿಷ್ಯ ಬಳಗದಿಂದ ಸ್ವಚ್ಛಗೊಳಿಸಿ ಸರ್ಕಾರದ ಅನುದಾನ ಹಾಗೂ ತಮ್ಮ ಸ್ವ ಹಸ್ತದಿಂದ ಹಣವನ್ನು ಖರ್ಚು ಮಾಡಿ ಈ ಒಂದು ಎರಡು ಮಠ ಕೇಂದ್ರಗಳನ್ನು ಕಟ್ಟಿದ್ದಾರೆ. ಮೇಲ್ಗಡೆ ಹಳೆ ಮಠ ಇದೆ, ಇದು ಹೊಸ ಮಠ. ಇದು ಅವರ ಐಕ್ಯ ಸ್ಥಳವೂ ಸಹ ಹೌದು. ಬನ್ನಿ ಅವರ ಸಮಾಧಿಯ ದರ್ಶನವನ್ನು ಮಾಡಿಕೊಳ್ಳೋಣ. ಮುರುಘೆ ಸ್ವಾಮೀಜಿಗಳು ಸುಮಾರು 30-35 ವರ್ಷಗಳ ಹಿಂದೆಯೇ ಇಲ್ಲಿ ತಮ್ಮ ಶಿಷ್ಯ ಬಳಗವನ್ನು ಕಟ್ಕೊಂಡು ಅವರು ಒಂದು ಆಧ್ಯಾತ್ಮಿಕ ವಿಕಾಸವನ್ನು ಜನರ ಮನಸ್ಸಲ್ಲಿ ಬಿತ್ತುತ್ತಾರೆ. ಸ್ನೇಹಿತರೆ, ಈ ಫೋಟೋದಲ್ಲಿ ಕಾಣ್ತಾ ಇರ್ತಕ್ಕಂಥವರೇ ಶ್ರೀ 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 ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು. ಇದು ಅವರ ಐಕ್ಯ ಸ್ಥಳ, ಅವರು ನಿರ್ವಾಣವನ್ನು ಹೊಂದಿರತಕ್ಕಂಥ ಸ್ಥಳ. ಇಲ್ಲಿ ಅವರ ಶಾಶ್ವತವಾಗಿ ನೆಲೆಸಿದ್ದಾರೆ. ಸ್ನೇಹಿತರೆ, ಸ್ವಾಮೀಜಿಗಳು ಸುಮಾರು 50 ವರ್ಷಗಳ ಹಿಂದೆ ತಮ್ಮ ಧರ್ಮಪತ್ನಿಯೊಂದಿಗೆ ಪಕ್ಕದ ರಾಜ್ಯವಾದ ಮಹಾರಾಷ್ಟ್ರಕ್ಕೆ ತೆರಳುತ್ತಾರೆ. ಅಲ್ಲಿ ಅವರು ವೈರಾಗ್ಯವನ್ನು ತಾಳಿ ತಮ್ಮ ಪತ್ನಿಯೊಂದಿಗೆ ಒಂದು ಆಧ್ಯಾತ್ಮಿಕತೆಯ ಹುಡುಕಾಟದಲ್ಲಿ ತೊಡಗ್ತಾರೆ. ಆವಾಗ ಅವ್ರಿಗೆ ಸಿಕ್ಕಿದಂಥ ಗುರುಗಳು ಅಂತಂದರೆ ಶ್ರೀ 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 ಅನ್ನ ಮಹಾರಾಜೇಂದ್ರ ಸ್ವಾಮೀಜಿಗಳು. ಆ ಅನ್ನ murugarajendramat ಸ್ವಾಮೀಜಿಗಳ ಹತ್ರ ಅವರು ದೀಕ್ಷೆಯನ್ನು ಪಡ್ಕೊಂಡು ಅಲ್ಲಿ ಸುಮಾರು 20 ವರ್ಷಗಳ ಕಾಲ ಒಂದು ಆಧ್ಯಾತ್ಮಿಕತೆಯ ಕೃಷಿಯನ್ನು ಮಾಡ್ತಾರೆ. ಅಲ್ಲಿಂದ ಜ್ಞಾನವನ್ನು ಸಂಪಾದಿಸ್ಕೊಂಡು ಜೊತೆಗೆ ಅವರು ಪೀಠವನ್ನು ಪಡ್ಕೊಂಡು ಪೀಠಾಧಿಪತಿಗಳಾಗಿ ನಮ್ಮೂರಿಗೆ ಬರ್ತಾರೆ. ನಮ್ಮೂರಿಗೆ ಬಂದು ಇಲ್ಲಿ ತಮ್ಮ ಶಿಷ್ಯ ಬಳಗವನ್ನು ಹುಟ್ಟಾಕೊಳ್ತಾರೆ. ಹೀಗೆ ಸುಮಾರು 25 ವರ್ಷಗಳ ಹಿಂದೆ ಈ ಸ್ಥಳವನ್ನು ಅವರು ತಮ್ಮ ಒಂದು ಶಿಷ್ಯ ಬಳಗಕ್ಕೋಸ್ಕರ ಮೀಸಲಾಗಿರಿಸ್ಕೊಂಡು ಇಲ್ಲಿ ತಮ್ಮ ಒಂದು ಆಶ್ರಮವನ್ನು ಕಟ್ಕೊಳ್ತಾರೆ. ನೀವೀಗ ನೋಡ್ತಿದ್ದೀರಲ್ಲ, ಅದು ಹಳೆಯ ಮಠ. ಆ ಹಳೆಯ ಮಠದಲ್ಲಿ ಅವರು ಮೊದಲು ತಮ್ಮ ಆಶ್ರಮವನ್ನು ಶುರು ಮಾಡ್ತಾರೆ. ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಸಮಾಧಿ ಅವರ ಗುರುಗಳಾದ ಶ್ರೀ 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 ಅನ್ನ ಮಹಾರಾಜೇಂದ್ರ ಸ್ವಾಮೀಜಿಗಳದು. ಇಲ್ಲಿಂದ ಅವರು ತಮ್ಮ ಆಶ್ರಮವನ್ನು ಬೆಳೆಸ್ಕೊಂಡು ಹೋಗ್ತಾರೆ. ಇದು ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ashrama. ಎಲ್ಲ ಶಿಷ್ಯಾದಿಗಳು ತೆಂಗು, ಅಡಿಕೆ, ಬಾಳೆ ಸಸಿಗಳನ್ನು ನೆಟ್ಟು ಈ ಆಶ್ರಮವನ್ನು ಅತ್ಯಂತ ಶಾಂತವಾಗಿ, ಪ್ರಶಾಂತಯುತವಾಗಿ, ಹಚ್ಚ ಹಸಿರಿನಿಂದ ಕಾಪಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ಇಲ್ಲಿಂದ ನೀರು ಕೂಡ ಸರಬರಾಜಾಗುತ್ತೆ. ಈಗ ಗಿಡಗಳಿಗೆ ನೀರು ಹಾಯಿಸೋದಕ್ಕೆ ಅಂತ ಬಂದಿದ್ದೀವಿ. ಹಾಗೆ ನಿಮಗೆ ಮತ್ತೊಂದು ವಿಷಯ ಏನಂದರೆ, ಇಲ್ಲಿ ಕೂತಿರ್ತಕ್ಕಂಥವ್ರು ನಮ್ಮ ಮಾವನವರು ದೊಡ್ಡಯ್ಯ ಅಂತ. ಅವರು ಮತ್ತು ನಾವು ಒಟ್ಟಿಗೆ ಇಲ್ಲಿ ದೀಕ್ಷೆಯನ್ನು ಕೂಡ ಪಡ್ಕೊಂಡ್ವಿ ಈ ಸ್ವಾಮೀಜಿಗಳ ಹತ್ರ. ಹಾಗಾಗಿ ನಾವು ಸಹ ಈ ಒಂದು ಆಶ್ರಮದ ಒಂದು ಭಾಗ ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿಯಾಗುತ್ತೆ. ಆಧ್ಯಾತ್ಮ ಅನ್ನೋದು ಎಲ್ರಿಗೂ ಬೇಕಾದಂತಹ ಸಂಗತಿ ಸ್ನೇಹಿತರೆ. ಈ ಸ್ಥಳಕ್ಕೆ ಬಂದಮೇಲೆ ಆಧ್ಯಾತ್ಮ ಅನ್ನೋ ಒಂದು ವಿಷಯದ ಬಗ್ಗೆ ಒಂದೇ ಒಂದು ನಿಮಿಷ ಮಾತಾಡಬೇಕು ಅನಿಸುತ್ತೆ. ಆಧ್ಯಾತ್ಮ ಅಂತಂದರೆ ಅದು ನಮ್ಮ ಒಂದು ಹಿಂದೂ ಧರ್ಮದ ತಳಹದಿ ಹಾಗೂ ನಮ್ಮ ಸಂಪ್ರದಾಯಗಳ ತಳಹದಿ ಕೂಡ. ಹಾಗೂ ಆಧ್ಯಾತ್ಮ ಅಂತಂದರೆ ಒಂದು ವೈಜ್ಞಾನಿಕ ಮಾರ್ಗ, ಅದು ಜ್ಞಾನ ಮಾರ್ಗ ಅಂತಲೂ ಹೇಳ್ಬೋದು. ಅಂದರೆ ಸರಳವಾಗಿ ಹೇಳಬೇಕು ಅಂತಂದರೆ, ನಾವು ನಮ್ಮನ್ನು ಕಳ್ಕೊಂಡು ಈ ಒಂದು ಪ್ರಪಂಚದ ಜೊತೆಗೆ ಜೋಡಿಸ್ಕೊಳ್ಳೋದು. ಆ ಥರ ಮಾಡ್ಕೊಳ್ಳೋದ್ರಿಂದ ನಾವು ಆಧ್ಯಾತ್ಮವನ್ನು ಅರ್ಥ ಮಾಡ್ಕೊಳ್ಬೋದು. ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ನಾವು ನಮ್ಮ ಎಲ್ಲ ಬೇಲಿಗಳಿಂದ ಮುಕ್ತರಾಗಿ ಎಲ್ಲ ಗೋಡೆಗಳನ್ನು ಒಡ್ಕೊಂಡು ಬಂದು ಬಯಲಾಗೋದು, ವಿಸ್ತರಿಸ್ಕೊಳ್ಳೋದು, ವಿಕಾಸಗೊಳ್ಳೋದು, ಅದಕ್ಕೆ ನಾವು ಆಧ್ಯಾತ್ಮ ಅಂತ ಕರಿಬಹುದು. ಅಲ್ಲಿ ನಾನು ಅನ್ನೋದಿರಲ್ಲ, ಯಾವುದೇ ರಾಗ ದ್ವೇಷಗಳಿರೋದಿಲ್ಲ, ಯಾವುದೇ ಆಸೆ ಆಕಾಂಕ್ಷೆಗಳು ಇರೋದಿಲ್ಲ. ಅಲ್ಲಿ ನಿರಾಸಕ್ತ ಭಾವ ಇರುತ್ತೆ. ನಿರಾಸಕ್ತ ಭಾವ ಅಂತಂದರೆ ನಿರಾಶವಾದ ಅಲ್ಲ, ಅಂದರೆ ಯಾವುದರ ಮೇಲೆಯೂ ಅತಿಯಾದ ಆಸೆ, ವ್ಯಾಮೋಹ ಇಲ್ಲದೆ ಇರೋದು, ವ್ಯಾಮೋಹವನ್ನು ಕಳ್ಕೊಳ್ಳೋದು, ಕಳ್ಕೊಂಡು ಆ ಪರಮಾತ್ಮನಲ್ಲಿ ಧ್ಯಾನಾಸಕ್ತರಾಗೋದು, ಅದಕ್ಕೆ ನಾವು ಆಧ್ಯಾತ್ಮ ಅಂತ ಕರಿಬಹುದು. ಸರಳವಾಗಿ ಹೇಳಬೇಕು ಅಂತಂದರೆ ಎಲ್ಲ ಬಂಧನಗಳಿಂದ, ಎಲ್ಲ ಗೋಡೆಗಳಿಂದ ಮುಕ್ತರಾಗಿ ಬಯಲಾಗೋದು, ಅದಕ್ಕೆ ನಾವು ಆಧ್ಯಾತ್ಮ ಅಂತ ಹೇಳ್ಬೋದು. ಆ ಥರ ಆದಾಗ ನಾವು ಮನಃಶಾಂತಿಯಿಂದ ಇರಬಹುದು, ನೆಮ್ಮದಿಯಿಂದ ಇರಬಹುದು, ಸುಖ ಸಿಗುತ್ತೆ. ಸುಖದ ಒಂದು ಮಾರ್ಗ ಅಥವಾ ಕೀಲಿಕೈ ನಾವು ಆಧ್ಯಾತ್ಮ ಅಂತ ಕರಿಬಹುದು. ಇವತ್ತಿನ ಜಂಜಾಟದಲ್ಲಿ ಎಲ್ರಿಗೂ ನೆಮ್ಮದಿ ಅನ್ನೋದು ಅತ್ಯಂತ ಬಹಳ ಮುಖ್ಯ. ಹಾಗಾಗಿ ದಿನದಲ್ಲಿ ಒಂದು ನಿಮಿಷ ಆದರೂ ಈ ಥರದ ಆಧ್ಯಾತ್ಮಿಕ ಕೇಂದ್ರಗಳ ಕಡೆಗೆ ಭೇಟಿ ಕೊಡೋ ಒಂದು ಪ್ರಯತ್ನ ಮಾಡಿ, ಅಥವಾ ನೀವು ಇದ್ದ ಸ್ಥಳದಲ್ಲೇ ಒಂದು ಸಣ್ಣ ಧ್ಯಾನವನ್ನು ಮಾಡಿ, ಮನಸ್ಸು ಪ್ರಫುಲ್ಲ ಆಗುತ್ತೆ, ನೀವು ಕೂಡ ಸಂತೋಷದಿಂದ ಇರ್ತೀರ. ಧನ್ಯವಾದಗಳು. ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.